ಹಾಯ್ ಫ್ರೆಂಡ್ಸ್, ನೀವು ಎಲ್ಲರೂ ನೋಡ್ಬೋದು ಇಲ್ಲಿ ನಾನು ನ್ಯೂ ಸ್ಲೀವ್ ಡಿಸೈನನ್ನು ಹಾಕ್ತಾಯಿದ್ದೀನಿ. ಈ ಈ ಥರ ಡಿಸೈನನ್ನು ನಾಳೆ ನಾನು ನೆಕ್ಕಿಗೆ ಬ್ಯಾಕಿಗೆ ಹಾಕ್ತಾಯಿದ್ದೀನಿ. ಈ ಸ್ಲೀವ್ ಡಿಸೈನು ಸಿಂಪಲು ಮತ್ತು ಹಾಕ್ಕೊಂಡಾಗ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ಬ್ಯಾಕಿಗೆ ಮತ್ತು ಸ್ಲೀವಿಗೆ ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಮ್ಯಾಚಿಂಗ್ ಅನಿಸುತ್ತೆ. ಹಾಗಾಗಿ ಈ ಡಿಸೈನನ್ನು ಹಾಕ್ತಾ ಇರೋದು ಫ್ರೆಂಡ್ಸ್. ಈ ಡಿಸೈನ್ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಅವರೊಂದು ಲೈಕು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಲೈಕು ಒಂದು ಕಮೆಂಟ್ದಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಈಗ ಸ್ಲೀವನ್ನು ಕಟ್ ಮಾಡಿ ಮಡ್ಚಿಕೊಂಡು ಹೊಲ್ಕೊಂಡು ಪೇಪರ್ ಮ್ಯಾಗಿಟ್ಟು ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಡುವೆ ಅರ್ಧ ಇಂಚು ಮುಕ್ ಪೌಣ್ ಇಂಚು ಅಂದರೆ ಒಂದು ಇಂಚಿಗಿಂತ ಕಮ್ಮಿ ಎಪ್ಪತ್ತೈದು ನೋಡ್ಬೋದು ಫ್ರೆಂಡ್ಸ್ ನೀವು. ನಾನಿಲ್ಲಿ ಇಷ್ಟು ಗ್ಯಾಪನ್ನು ಕೊಟ್ಟು ಇಲ್ಲಿ ಸ್ಟಿಚ್ಚನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಈಗ ದಾರಿನಿಂದ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ನಾಟ್ ಹಾಕಿದ್ದೀನಿ, ದಾರಿಗೆ ಗಂಟನ್ನು ಹಾಕಿದ್ದೀನಿ ಕೆಳಗಡೆ. ಇಲ್ಲಿ ನೋಡಿ, ಈ ಜಸ್ಟ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಫಕ್ತ ನಾವು ತೋ ಜಸ್ಟ್ ತೋಳುವಾಗ ತಗೊಳ್ಳುವಾಗ ದಾರ ಸೂಜಿಯನ್ನು ಈಗ ನಾವೇನು ಹಾಕಿದ್ದೀವಲ್ಲ ಅದರ ಬುಡುಕಿನಿಂದ ಕೆಳಭಾಗದಿಂದ ತಗೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕೆಳಭಾಗದಿಂದ ಈ ಕಡೆ ಈ ರೀತಿ ಕೆಳಭಾಗದಿಂದ ತೆಗೆದುಕೊಂಡು ಈ ಕಡೆ ಮತ್ತೆ ನಾವು ಸ್ಟ್ರೇಟಾಗಿ ಒಂದು ಹೀಗೆ ಸ್ಟ್ರೇಟಾಗಿ ದಾರವನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ನಾನು ಇದು ಸರಿಯಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಾ ಇಲ್ಲ, ದೂರ ಆಗ್ತಾ ಇದೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಹಾಕಿದರೆ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೀವು ವೇರ್ ಮಾಡಿದಾಗಂತೂ ಫಸ್ಟ್ ಕ್ಲಾಸಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡ್ಬೋದು ಯಾವ ರೀತಿ ಬರ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಜಸ್ಟ್ ಇಲ್ಲಿ ದಾರದ ಬುಡಕಿನಿಂದ ಸೂಜಿನ ತೊಗೊಂಡ್ರೆ ಸಾಕು ಫ್ರೆಂಡ್ಸ್, ಅದು ತಾನಾಗಿ ನಾಟ್ ಬಿದ್ದೋ ಥರ ಡಿಸೈನನ್ನು ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಡಿಸೈನನ್ನು ವೇರ್ ಮಾಡಿದಾಗ ಸೂಪರಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನಾಳೆ ನಾನು ಬ್ಲೌಸಿನ ಬ್ಯಾಕ್ ನೆಕ್ಕಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ನೋಡ್ಬೋದು ಆವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಈಗ ದಾರವನ್ನು ಕಟ್ ಮಾಡಿದ್ದೀನಿ, ನಾನು ಪೇಪರನ್ನು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೆಗೆದಿದ್ದೇನೆ. ಈಗ ಹಿಂಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಈಗ ನೀವು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್ ನೀವು, ಬ್ಯಾಕಿಗಂತೂ ಸೂಪರಾಗಿ ಅನಿಸುತ್ತೆ ಫ್ರೆಂಡ್ಸ್. ದಯವಿಟ್ಟು ಎಲ್ಲ.